ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ತಿಂಡಿ ಹಾಳು ಮಾಡುವಂತ ಭೂಮಿಗೆ ಹೇಳದಿದ್ರೆ ಇವಳು ಇವಾಗ ನನ್ನ ಪ್ಲಾನ್ ಎಲ್ಲ ಹಾಳು ಮಾಡ್ತಾ ಇದ್ದಾಳೆ, ಇವಳನ್ನ ನಂಬ್ಕೊಂಡಿದ್ರೆ ಏನೂ ಆಗಲ್ಲ, ನಾನು ಏನಾದ್ರೂ ಮಾಡ್ಬೇಕಲ್ಲ ಅಂತ ಹಾಗೆ ಅಜಿತ್ ಯೋಚನೆ ಮಾಡ್ಕೊಂಡು ಅಜ್ಜಿ ಕಾಲ್ ಕೆಳಗಡೆನೆ ಹಾಗೆ ನೀರನ್ನ ಚೆಲ್ಬಿಡ್ತಾನೆ ಗ್ಲಾಸಲ್ಲಿರೋದು. ಇನ್ನ ಒಂದ್ ಕಡೆ ಭೂಮಿ ಅಲ್ಲಿಗೆನೆ ಬಂದಿದ ತಕ್ಷಣ ನೀರ್ ಮೇಲೇನೆ ಕಾಲಾಕ್ಬಿಟ್ಟು ಅದನ್ನ ನೋಡ್ಕೊಂಡು ಅಜಿತ್ ಮುಖ ನೋಡ್ತಾ ಇರ್ಬೇಕಾದ್ರೆ ಆಗ ಅಜಿತ್ ಕೂಡ ಹಾಗೆ ಭೂಮಿ ಮುಖನೇ ನೋಡ್ಕೊಂಡು ನಗ್ತಾ ಇರ್ಬೇಕಾದ್ರೆ ಭೂಮಿ ತುಂಬಾನೇ ಕೋಪ ಮಾಡ್ಕೊಂಡ್ ಬಿಡ್ತಾಳೆ. ಇನ್ನ ಒಂದ್ ಕಡೆ ಅಜ್ಜಿ ತಿಂಡಿ ತಿನ್ಕೊಂಡು ಕೆಳಗಡೆ ಇಳ್ದಿ ಇಳಿಯೋಕಂತ ಹೋಗ್ಬಿಡ್ತಾರೆ. ಅಜ್ಜಿ ಇಳಿಬಿಡಿ ಅಂತ ಹೇಳ್ಬಿಟ್ಟು ಭೂಮಿ ಕಿರುಚ್ಬಿಡ್ತಾಳೆ. ಯಾಕಮ್ಮ ಏನಾಯ್ತು ಅಂತ ಈ ಕಡೆ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಆಗ ಭೂಮಿ ಓಡೋಗ್ಬಿಟ್ಟು ಬಟ್ಟೆನ ತಂದು ನೀರನ್ನೆಲ್ಲ ಒರೆಸ್ಬಿಡ್ತಾಳೆ. ಯಾರೋ ಕೋತಿಗಳು ಇಲ್ಲಿ ನೀರ್ ಚೆಲ್ಬಿಟ್ಟಿದ್ದಾರೆ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಆಗ ಅಜಿತ್ ಮಾತ್ರ ಕೋಪ ಮಾಡ್ಕೊಂಡು ಭೂಮಿ ಮುಖ ನೋಡ್ತಾ ಇದ್ರು. ಅಯ್ಯೋ ಎಂತ ಕೆಲಸ ಆಗೋಗ್ತಿತ್ತಮ್ಮ, ಒಂದ್ ವೇಳೆ ನಾನೇನಾದ್ರೂ ಬಿದ್ದದಿದ್ರೆ ಅಷ್ಟೇ ನನ್ನ ಕತೆ ಅಂತ ಈ ಕಡೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಸರಿ ಇವಾಗ ಏನೂ ಆಗಿಲ್ಲ ಅಲ್ಲ ಅಜ್ಜಿ ಬನ್ನಿ ಅಂತ ಹೇಳ್ಕೊಂಡು ಭೂಮಿ ಅವರನ್ನ ಕರ್ಕೊಂಡು ಹೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ ಕೋಪ ಮಾಡ್ಕೊಂಡು ರೂಮಲ್ಲಿ, ಅಲ್ಲ ಇವಳು ಇವಾಗ ಪ್ಲಾನನ್ನೆಲ್ಲ ನನ್ನ ಪ್ಲಾನನ್ನೇ ಹಾಳು ಮಾಡ್ಬಿಟ್ಟಿದ್ದಾಳಲ್ಲ, ಯಾರು ಹೇಳಿರೋದು ಇವಳಿಗೆ ನೀರನ್ನ ಒರ್ಸೋಕೆ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಸಾಹೇಬ್ರೆ ಅಂತ ಕರ್ಕೊಂಡು ಆಗ ಅಲ್ಲಿಗೆ ರೂಮಿ ರೂಮ್ಗೆನೆ ಭೂಮಿ ಬಂದಿದ ತಕ್ಷಣ ನನ್ನ ಪ್ಲಾನನ್ನೆಲ್ಲ ನೀನು ನೀರು ಹಾಕಿ ಹಾಳು ಮಾಡಿಬಿಟ್ಟೆ ಅಲ್ಲ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ ನಾನೇನು ಮಾಡಿದೆ, ಅಜ್ಜಿ ಬೀಳ್ಬೇಕು ಅಂತ ನೀವು ತಾನೇ ಅವ್ರ ಕಾಲ್ ಕೆಳಗಡೆ ನೀರು ಹಾಕಿರೋದು, ನಾನೇನು ಮಾಡಿದೆ, ಒಂದು ವೇಳೆ ನಿಮ್ಗೇನಾದ್ರೂ ಸ್ವಲ್ಪ ಮನುಷ್ಯತ್ವನೇ ಇಲ್ಲ ಸಾಹೇಬ್ರೆ, ಇಂಥ ವಯಸ್ಸಿನಲ್ಲಿ ಅಜ್ಜಿ ಬಿದ್ದದಿದ್ರೆ ಅವ್ರಿಗೆ ಆರೋಗ್ಯದ ಗತಿ ಏನಾಗ್ತಿತ್ತು ಅಂತ ಈ ಕಡೆ ಭೂಮಿ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಹಲೋ ಭೂಮಿ ನೋಡು ಅಂಥದ್ದು ಏನೂ ಆಗಿಲ್ಲ ತಾನೇ, ನನ್ನ ಪ್ಲಾನಿಗೆಲ್ಲ ನೀರು ಹಾಕಿ ಹಾಳು ಮಾಡಿರೋದು ನೀನು ನೋಡು, ಅಜ್ಜಿ ನೀರ್ ಮೇಲೆ ಕಾಲಾಕ್ಲಿ ಅಂತ ಹೇಳ್ತಾ ಇದ್ದಿದ್ದು ಅಷ್ಟೇ, ನಾನು ಅವರನ್ನ ಬೀಳಕ್ಕೇನು ಬಿಡ್ತಾನೆ ಇರಲಿಲ್ಲ, ನಾನು ಹಿಡ್ಕೊಂತ ಇದ್ದೆ ನಾನು. ನನ್ನ ಪ್ಲಾನ್ ಏನಾಗಿತ್ತು ಗೊತ್ತಾ, ಇವತ್ತು ನೀನೇನೆ ಇವತ್ತು ಮನೆಯೆಲ್ಲ ಒರೆಸಿರೋದು ಅಂತ ಮನೆಯವರಿಗೆಲ್ರಿಗೂ ಕೂಡ ಗೊತ್ತಿತ್ತು ತಾನೇ, ಪಲ್ಲವಿ ಅಕ್ಕನಿಗೆ ಹುಷಾರಿಲ್ಲ ಅಂತ ಅವರನ್ನ ಸೈಡಿಗೆ ಕೂರಿಸಿ, ಹಾಗಾಗಿ ನೀನೇ ನೀರು ಚೆಲ್ಲಿದ್ಯಾ ಅಂತ ಹೇಳ್ಬಿಟ್ಟು ಮನೆಯವರಿಗೆಲ್ಲ ನಂಬಿಸ್ಬಿಟ್ಟು ಅಜ್ಜಿ ಕೈಯಲ್ಲಿ ನಿನ್ಗೇನೆ ಬಯಸೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಮಾತ್ರ ನನ್ನ ಪ್ಲಾನನ್ನೆಲ್ಲ ಹಾಳು ಮಾಡಿಬಿಟ್ಟೆ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ನನಗಂತೂ ಈ ಅಗ್ರಿಮೆಂಟು ಮದುವೆ ಅಂತೂ ಸಾಕಾಗಿ ಹೋಗ್ಬಿಟ್ಟಿದೆ, ನಿನ್ಗೆ ಆಲ್ರೆಡಿ ನಾನು ಎರಡು ಸರಿ ತಾಳಿ ಕಟ್ಟಿಬಿಟ್ಟಿದ್ದೀನಿ, ಇನ್ನು ಈ ಇದನ್ನೆಲ್ಲ ನನ್ನ ಕೈಯಲ್ಲಂತೂ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಸಾಕು ಸಾಹೇಬ್ರೆ ಸಾಕು, ಇವಾಗ ಏನು ಅಜ್ಜಿ ಕೈಯಲ್ಲಿ ನಾನು ಕೆಟ್ಟೋಳು ಅಂತ ಅನ್ನಿಸ್ಕೋಬೇಕು, ನಮ್ಮಿಬ್ರಿಗೂ ಕೂಡ ಈ ಅಗ್ರಿಮೆಂಟ್ ಮುಗ್ದಿದ ತಕ್ಷಣ ನಾನು ಈ ಮನೆಯಿಂದ ಹೊರಟೋಗ್ಬೇಕು ಅಷ್ಟೇ ತಾನೇ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ ಅಷ್ಟೇ ಅಂತಾಗ ಅಜಿತ್ ಹೇಳ್ಬಿಡ್ತಾನೆ, ನೋಡಿ ಸಾಹೇಬ್ರೆ ನಮ್ಮ ಅಗ್ರಿಮೆಂಟ್ ಮುಗಿಯೋಕೆ ಇನ್ನೂ ಕೂಡ ಸುಮಾರಷ್ಟು ದಿನ ಬಾಕಿ ಇದೆ ಅಲ್ವಾ, ಅಷ್ಟ್ರ ಒಳಗಡೆ ನಾನು ಅಜ್ಜಿ ಕೈಯಲ್ಲಿ ಕೆಟ್ಟೋಳು ಅಂತ ಅನ್ನಿಸ್ಕೊಂಡು ಈ ಮನೆಯಿಂದನೂ ಕೂಡ ಹೊರಟೋಗ್ಬಿಡ್ತೀನಿ, ಆದರೆ ಅಷ್ಟು ತನಕ ನಾನು ಅಜ್ಜಿಗೆ ಈ ಥರ ಕೆಟ್ಟದ್ದು ಮಾಡೋಕ್ಕಾಗಲ್ಲ, ಅವ್ರ ಜೊತೆಗೇನೆ ನಾನು ಇಷ್ಟು ದಿನ ಹೇಗಿದ್ನೋ ಅದೇ ಥರನೇ ಇದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಕ್ಕ ಹಾಗೆ ಮನೇಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಭೂಮಿ ಕಾಲ್ ಮಾಡ್ಬಿಡ್ತಾಳೆ. ಹಾ ಹೇಳು ಭೂಮಿ ಅಂತ ಲಕ್ಷ್ಮಕ್ಕ ಹೇಳಿದ ತಕ್ಷಣ, ಅದು ನಿಮ್ಮ ಮನೆಗೊಬ್ರು ಅಮ್ಮ ಬಂದಿದ್ದಾರಲ್ಲ ಅವ್ರ ಹೆಸರೇನು ಅಂತ ಭೂಮಿ ಕೇಳ್ಬಿಡ್ತಾಳೆ. ಅವರ ಅವ್ರ ಹೆಸರು ಕವಿತಕ್ಕ ಅಂತ ಹೇಳಿದ ತಕ್ಷಣ ಅವ್ರು ಇನ್ನೂ ಕೂಡ ನಿಮ್ಮ ಮನೇಲೇನೆ ಇದ್ದಾರ ಲಕ್ಷ್ಮಕ್ಕ ಅಂತ ಕೇಳ್ಬಿಡ್ತಾಳೆ. ಹ್ಞೂ ಭೂಮಿ, ಇನ್ನೂ ಕೂಡ ನಮ್ಮ ಮನೇಲೇ ಇದ್ದಾರೆ, ಇವಾಗಷ್ಟೇ ಅವರಿಗೆ ಸ್ನಾನ ಮಾಡೋಕ್ಕೆ ಸಹಾಯ ಮಾಡದೆ ಬಂದ್ಬಿಟ್ಟು ಕೂತ್ಕೊಂಡಿದ್ದಾರೆ, ತಿಂಡಿ ಹಾಕೊಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಿ ನೀನು ಫೋನ್ ಮಾಡಿದೆ ಅಂತ ಈ ಕಡೆ ಲಕ್ಷ್ಮಕ್ಕೆ ಹೇಳಿದ ತಕ್ಷಣ ನನ್ಗೆ ಯಾಕೋ ಅವರು ನನಗೆ ತುಂಬಾ ಸಹಾಯ ಮಾಡಿದಾರಲ್ವ, ಅವ್ರ ಹತ್ರ ಮಾತಾಡಬೇಕು, ಅವ್ರನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ನಾನು ಇವಾಗಲೇ ನಿಮ್ಮ ಮನೆಗೇನೆ ಬಂದ್ಬಿಡ್ತೀನಿ, ಆಮೇಲೆ ನಾನು ಮತ್ತೆ ನೀವು ಇಬ್ಬರೂ ಕೂಡ ಸೇರಿಕೊಂಡು ಟೀ ಅಂಗಡಿಗೆ ಹೊರಟ್ಬಿಡೋಣ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಸರಿ ಆಯಿತು ಭೂಮಿ ಬಂದ್ಬಿಡು, ನಾನು ಕೂಡ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಕ್ಕ ಫೋನನ್ನು ಇಟ್ಟಿದ ತಕ್ಷಣ ಫಸ್ಟ್ ಟೈಮ್ ನಾನು ಅಮ್ಮನ್ನ ನೋಡೋಕೆ ಹೋಗ್ತಿದ್ದೀನಿ, ಖಾಲಿ ಕೈಲಿ ಹೋದರೆ ಚೆನ್ನಾಗಿರಲ್ಲ, ಏನಾದ್ರೂ ಕೂಡ ತಗೊಂಡು ಹೋಗೋಣ ಅಂತ ಭೂಮಿ ಯೋಚನೆ ಮಾಡಿಬಿಟ್ಟು ಹಾಗೆ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊತಿದ್ರೆ ಇನ್ನ ಒಂದು ಕಡೆ ಹಾಗೆ ಅಜಿತ್ ಕೂಡ ರೆಡಿ ಆಗ್ತಾ ಇರ್ತಾರೆ. ಹೊರಗಡೆ ಬಂದು ಗಾಡಿ ತೆಗಿತಾ ಇರಬೇಕಾದ್ರೆ ಭೂಮಿ ಬ್ಯಾಗ್ ಹಿಡ್ಕೊಂಡು ಅಲ್ಲಿಗೆನೆ ಬಂದ್ಬಿಡ್ತಾಳೆ. ಏನು ಟೀ ಅಂಗಡಿಗೆ ಹೊರಟ್ಬಿಟ್ಯಾ, ಸರಿ ಬಾ ನಾನು ನಿನ್ನ ಡ್ರಾಪ್ ಮಾಡ್ತೀನಿ ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ ಇಲ್ಲ ಸಾಹೇಬ್ರೆ, ನಾನು ಇವತ್ತು ಲಕ್ಷ್ಮಕ್ಕನ ಮನೆಗೆ ಹೋಗ್ತಾ ಇದ್ದೀನಿ, ಅವ್ರ ಮನೆಗೇನೆ, ಅದೇ ನಮ್ಮ ಮನೆಗೆಲ್ಲ ಲಾಸ್ಟ್ ಟೈಮು ಭಿಕ್ಷುಕರು ಬಂದಿದ್ರು, ಅವ್ರ ಜೊತೆಗೇನೆ ಮುಸ್ಕಾಕೊಂಡು ಒಂದು ಅಮ್ಮನೂ ಕೂಡ ಬಂದಿದ್ದಾರಲ್ವಾ, ಅವರು ಇವಾಗ ಲಕ್ಷ್ಮಕ್ಕನ ಮನೇಲಿ ಇದ್ದಾರೆ, ಹಾಗಾಗಿ ನಾನು ಅವರನ್ನು ನೋಡಿಕೊಂಡು ಮಾತಾಡ್ತೀನಿ ಮಾತಾಡ್ಕೊಂಡು ಬರ್ತೀನಿ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಸರಿ ಹೌದಾ, ಸರಿ ಹಾಗಾದ್ರೆ ನಾನು ಡ್ರಾಪ್ ಮಾಡ್ತೀನಿ ಬಾ ಅಂತ ಈ ಕಡೆ ಅಜಿತ್ ಕರೀತಾ ಇರಬೇಕಾದ್ರೆ ಇಲ್ಲ ಸಾಹೇಬ್ರೆ, ನಾನು ಮೈದು ಹತ್ರ ಹೇಳಿದ್ದೀನಿ, ನಾನು ಅವ್ರ ಜೊತೆಗೇನೆ ಹೋಗ್ತೀನಿ, ನೀವಿನ್ನ ನಿಮ್ಮ ರಥದ ಜೊತೆಗೇನೆ ಹೊರಡ್ಬೋದು ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಸರಿ ಭೂಮಿ ನಿಧಾನ ಹೋಗು ಬಾಯ್ ಅಂತ ಹೇಳ್ಬಿಟ್ಟು ಅಜಿತ್ ಅಲ್ಲಿಂದ ಹೊರಟೋಗಿದ್ದ ತಕ್ಷಣ ಆಗ ನಚ್ಚಿ ಮತ್ತೆ ಭೂಮಿ ಇಬ್ರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಇನ್ನ ಒಂದ್ ಕಡೆ ಭೂಮಿ ಮತ್ತೆ ನಚ್ಚಿ ಇಬ್ರು ಕೂಡ ಹಾಗೆ ಲಕ್ಷ್ಮಕ್ಕನ ಮನೆಗೆ ಬಂದಿದ ತಕ್ಷಣ ಆಗ ಭೂಮಿ ಹಾ ಬಂದ್ಬಿಟ್ಯಾ ಕೂತ್ಕೊಳ್ಳಿ ಅಂತ ಈ ಕಡೆ ಲಕ್ಷ್ಮಕ್ಕ ಹೇಳ್ತಿರ್ಬೇಕಾದ್ರೆ ಇಲ್ಲ ಅಮ್ಮ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಈ ಕಡೆ ಭೂಮಿ ಕೇಳಿದ ತಕ್ಷಣ ಅಯ್ಯೋ ಇಷ್ಟೋ ತನಕ ಇಲ್ಲೇನೆ ಕೂತ್ಕೊಂಡಿದ್ರು, ಎಲ್ಲಿ ಹೋದ್ರು ಅವರು ಅಂತ ಈ ಕಡೆ ಲಕ್ಷ್ಮಕ್ಕನು ಕೂಡ ಕೇಳ್ಬಿಡ್ತಾರೆ. ಇದೇನಿದು ಪಕ್ಕದ ಮನೆಗೆ ಎಲ್ಲಾದ್ರೂ ಹೋಗಿರ್ಬೋದಾ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ ಇಲ್ಲ ಭೂಮಿ, ಅವ್ರು ಯಾರ ಹತ್ರನೂ ಕೂಡ ಮಾತಾಡಲ್ಲ, ಮನೆ ಬಿಟ್ಟು ಎಲ್ಲೂ ಕೂಡ ಹೋಗಲ್ಲ, ನಿನ್ನೆ ಮೊನ್ನೆ ಇದೇ ಥರ ಎರಡು ಸರಿ ಅವರು ಮನೆಯಿಂದ ಹೊರಗಡೆ ಪಕ್ಕದ ಮನೆಗೇನೆ ಹೋಗ್ಬಿಟ್ಟಿದ್ರು, ಆದರೆ ಮತ್ತೆ ಅವರು ನಮ್ಮ ಮನೆಗೇನೆ ಬಂದಿದ್ದಾರೆ, ನೀನೇನೂ ಕೂಡ ಯೋಚನೆ ಮಾಡಬೇಡ ಭೂಮಿ, ಅವ್ರು ಬಂದೇ ಬರ್ತಾರೆ, ನೋಡಲಿ ಅವ್ರ ಬಟ್ಟೆಗಂಟು ಕೂಡ ಇಲ್ಲೇನೆ ಇದೆ ಅಂದಮೇಲೆ ಅವರು ಇಲ್ಲೇ ಎಲ್ಲ ಆಚೆ ಹೋಗಿದ್ದಾರೆ, ನಾವಿನ್ನ ಹೊರಡೋಣ ಅಂತ ಈ ಕಡೆ ಭೂಮಿ ಹೇಳ್ಬಿಟ್ಟು ಸರಿ ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಾವಿಬ್ರು ಕೂಡ ಕೀನ ಪಕ್ಕದ ಮನೆನೇ ಕೊಟ್ಟು ಹೋಗೋಣ, ಅವರು ಒಂದೇಳೆ ಬಂದಿದ್ದಿದ್ರೆ ಡೋರನ್ನ ಓಪನ್ ಮಾಡಿ ಅವರು ಅಮ್ಮನ್ನ ಒಳಗಡೆ ಕೂರ್ಸಕ್ಕೆ ಹೇಳೋಣ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಆಗ ಸರಿ ಅಂತ ಲಕ್ಷ್ಮಕ್ಕ ಹೇಳ್ಬಿಡ್ತಾರೆ. ಆಗ ನಚ್ಚಿ ಕೂಡ ನನ್ಗೆ ಯಾಕೋ ಹಾಸ್ಪಿಟ್ಲಿನಿಂದ ಅರ್ಜೆಂಟ್ ಕಾಲ್ ಬರ್ತಾ ಇದೆ, ನಾನು ಇನ್ನ ಹೊರಡ್ತೀನಿ ಅತ್ಗೆ ಅಂತ ಹೇಳ್ಬಿಟ್ಟು ನಚ್ಚಿ ಕೂಡ ಅಲ್ಲಿಂದ ಹೊರಡ್ತಾರೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ ಹಾಗೆ ಸ್ಟೇಷನಲ್ಲಿ ಸದಾನಂದನ ಅವರನ್ನ ಕರೆದ್ಬಿಟ್ಟು ಭೂಮಿ ಬಂದಿದ ತಕ್ಷಣ ಹಾಗೆ ಅವಳ ಹತ್ರ ಬಿಸಿ ಬಿಸಿಯಾಗಿ ಒಂದೆರಡು ಗ್ಲಾಸು ಕಾಫಿನ ತಗೋಬರಕ್ಕೆ ಹೇಳಿ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಗೊತ್ತಾಯ್ತು ಸರ್, ಅವಾಗಿಂದ ನಾನು ಬಂದವಾಗಿನಿಂದ ಇದನ್ನು ನಾಲ್ಕು ಸರಿ ಹೇಳಿದ್ದೀರಾ, ಅವರು ಇನ್ನೂ ಕೂಡ ಬಂದಿಲ್ಲ ಸಾಹೇಬ್ರೆ, ಅವ್ರು ಬಂದಿದ ತಕ್ಷಣ ಹೇಳ್ತೀನಿ ಅಂತ ಈ ಕಡೆ ಸದಾನಂದ್ ಹೇಳ್ತಿರ್ಬೇಕಾದ್ರೆ ಆಗ ಭೂಮಿ ಬಂದ್ಬಿಡ್ತಾಳೆ. ಆಗ ಸದಾನಂದ್ ಹೊರಗಡೆ ಬಂದ್ಕೊಂಡು ನಮ್ಮ ಸಾಹೇಬ್ರಿಗೆ ಬಿಸಿ ಬಿಸಿಯಾಗಿ ಕಾಫಿ ಬೇಕಂತೆ, ಬೇಗ ನೀನೇ ಒಂದ್ ಎರಡು ಗ್ಲಾಸು ಕಾಫಿ ತಗೊಬಂದ್ ಕೊಡಮ್ಮ ಅಂತ ಈ ಕಡೆ ಸದಾನಂದ್ ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಕೂಡ ಟೀ ಅಂಗಡಿ ಹತ್ರನೇ ಬಂದ್ಬಿಡ್ತಾರೆ. ಸಾಹೇಬ್ರೆ ಟೀ ಇನ್ನ ರೆಡಿಯಾಗಿಲ್ಲ, ನಾನೇನೆ ಮಾಡ್ಕೊಂಡು ತಗೊಬಂದ್ ಕೊಡ್ತೀನಿ, ನೀವು ಒಳಗಡೆ ಹೋಗಿ ಕೂತ್ಕೊಂಡು ಕೆಲಸ ಮಾಡಿ ಸಾಹೇಬ್ರೆ ಅಂತ ಈ ಕಡೆ ಭೂಮಿ ಅವರನ್ನ ವಾಪಸ್ ಕಳಿಸಿದ ತಕ್ಷಣ ಕಾಫಿ ಮಾಡ್ಕೊಂಡು ಮತ್ತೆ ಕಾಫಿನ ತಗೊಬಂದು ಅಜಿತ್ ಮತ್ತೆ ಸತ್ಯಣ್ಣಗೆ ಹಾಗೆ ಸದಾನಂದ್ ಎಲ್ರಿಗೂ ಕೂಡ ಭೂಮಿ ಕಾಫಿ ಕೊಟ್ಬಿಟ್ಟು ಸತ್ಯಣ್ಣನ ಹತ್ರ ಸನ್ನೆ ಮಾಡ್ಬಿಟ್ಟು ಹೊರಗಡೆ ಕರೆದ್ಬಿಟ್ಟು ಹೋಗ್ಬಿಡ್ತಾಳೆ ಭೂಮಿ.
ಸತ್ಯಣ್ಣ ಭೂಮಿ ಹತ್ರ ಬಂದ್ಕೊಂಡು, ಏನಮ್ಮ ಭೂಮಿ ಏನು ಅಂತ ಈ ಕಡೆ ಸತ್ಯಣ್ಣ ಕರೆದಿದ ತಕ್ಷಣ, ಏನಿಲ್ಲ ಸತ್ಯಣ್ಣ, ನಿಮ್ಮಿಂದ ನನ್ಗೆ ಒಂದೇ ಒಂದು ಸಹಾಯ ಆಗಬೇಕಿತ್ತು. ಹಬ್ಬದ ದಿನ ಅಮ್ಮನ್ನ ನನ್ನ ನನ್ನ ಜೊತೆಗೇನೆ ಇರೋ ಹಾಗೆ ಸಾಹೇಬ್ರು ಮಾಡಿದಾರಲ್ವಾ, ಅವ್ರಿಗೋಸ್ಕರ ನಾನು ಏನಾದ್ರೂ ಉಡುಗೊರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗಿದ್ರೂ ಕೂಡ ದೀಪಾವಳಿ ಹಬ್ಬದ ಟೈಮಲ್ಲಿ ಸ್ವೀಟ್ ಮಾರಿರುವ ಮಾರಿರುವ ದುಡ್ಡು ನನ್ನ ಹತ್ರ ಇದೆ, ಹಾಗಾಗಿ ದುಬಾರಿ ಆದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಕುಚಿಕು ಫ್ರೆಂಡಿಗೆ ಏನು ಇಷ್ಟ ಅಂತ ಹೇಳ್ತೀರಾ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ನೋಡಮ್ಮ ಭೂಮಿ, ನೀನು ಎಂಥದೇ ದುಬಾರಿ ಉಡುಗೊರೆ ಕೊಟ್ಟದಿದ್ರು ಕೂಡ ಅಜಿತ್ ಅಂತ ವಸ್ತುಗಳನ್ನು ಇಷ್ಟಪಡೋನೇ ಅಲ್ಲ ಅಂತ ಸತ್ಯಣ್ಣ ಹೇಳ್ಬಿಡ್ತಾರೆ. ಹಾಗಾದ್ರೆ ಏನು ಕೊಡೋದು ಸತ್ಯಣ್ಣ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ಇವಳು ಇವಾಗ ಉಡುಗೊರೆ ಅಂತ ಹೇಳ್ತಿದ್ದಾಳೆ, ಇವರಿಬ್ರು ಕೂಡ ಜಗಳ ಮಾಡ್ಕೊಂಡಿದ್ದಾರಲ್ವ, ಅಂಥದ್ರಲ್ಲಿ ಇವರಿಬ್ರನ್ನ ಒಂದ್ ಮಾಡೋಕ್ಕೆ ಇದೇ ಸರಿಯಾದ ಅವಕಾಶ ಅಂತ ಸತ್ಯಣ್ಣ ಹಾಗೆ ಮನ್ಸಲ್ಲೇ ಯೋಚನೆ ಮಾಡ್ಕೊಂಡು, ಸರಿ ಭೂಮಿ, ಹೇಗಾದ್ರೂ ಕೂಡ ನೀನ್ ಇವಾಗ ಉಡುಗೊರೆ ಕೊಡಬೇಕು ಅಂತ ಅನ್ಕೊಂಡಿದ್ಯಲ್ವಾ, ಅಜಿತ್ಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತಂದ್ರೆ ತುಂಬಾನೇ ಇಷ್ಟ, ಅದನ್ನೇ ನೀನು ಅರೇಂಜ್ ಮಾಡಿಬಿಡು ಅಂತ ಈ ಕಡೆ ಸತ್ಯಣ್ಣ ಹೇಳಿದ ತಕ್ಷಣ, ಸತ್ಯಣ್ಣ ನೀವು ಏನು ಹೇಳ್ತಿದ್ದೀರಾ, ಆ ಡಿನ್ನರ್ ಪಾರ್ಟಿನ ಅರೇಂಜ್ ಮಾಡೋದು ಗಂಡ ಹೆಂಡತಿ ನಡುವೆ ತಾನೇ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ನೀವು ಏನು ಮಾವ ಸೊಸೆನಾ, ನೀವಿಬ್ರು ಕೂಡ ಗಂಡ ಹೆಂಡತಿ ತಾನೇ ಅಂತ ಈ ಕಡೆ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ, ಅದು ಹಾಗಲ್ಲ ಸತ್ಯಣ್ಣ, ನಾವಿಬ್ರು ಕೂಡ ಕಾಂಟ್ರಾಕ್ಟ್ ಮದುವೆ ಆಗಿರೋದು ತಾನೇ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ನೋಡ್ ಭೂಮಿ, ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತಂದ್ರೆ ಬರೀ ಗಂಡ ಹೆಂಡತಿ ನಡುವೆ ಮಾತ್ರ ಅಲ್ಲ, ಫ್ರೆಂಡ್ಸ್ ನಡುವೆನೂ ಕೂಡ ಇರುತ್ತೆ, ನೋಡು ಏನೂ ಆಗಲ್ಲ, ನೀನು ಅದನ್ನ ಅರೇಂಜ್ ಮಾಡು ಅಂತ ಈ ಕಡೆ ಸತ್ಯಣ್ಣ ಹೇಳಿದ ತಕ್ಷಣ, ಸರಿ ಆಯ್ತು ಸತ್ಯಣ್ಣ, ಇವತ್ತು ರಾತ್ರಿನೇ ಅದನ್ನ ನಾನು ಅರೇಂಜ್ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.